ರ್ಯಾಲಿ ಮುಗಿಸ್ಕೊಂಡು ಹೋದನು.
Okay sir sir ಇವತ್ತು ವಿಶೇಷವಾದ ಒಂದು ದಿನ, ಕನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ. ಈ ದಿನ ತಮ್ಮನ್ನ ಇನಿಮಿಂಚನಹಳ್ಳಿ ಗ್ರಾಮಸ್ಥರು ತುಂಬ ತುಂಬ ಅದ್ದೂರಿಯಾಗಿ ಹೂವಿನ ಸುರಿಮಳೆ ಸುರಿಸಿ ತುಂಬ ಪ್ರೀತಿಪೂರ್ವಕವಾಗಿ ತಮ್ಮನ್ನ ಬರಮಾಡಿಕೊಂಡಿದ್ದಾರೆ. ಹೇಳೋದು ಬಯಸ್ತೀರಿ ಫಸ್ಟ್ ಆಫ್ ಆಲ್?
ಮೊದಲನೇ ವಿಷಯ, ಡಾಕ್ಟರ್ ಅಂಬೇಡ್ಕರ್ ಅವರ ಏನು ಜನ್ಮ ದಿನಾಚರಣೆನ ಇವತ್ತು ಇಡೀ ರಾಷ್ಟ್ರ ಮತ್ತು ಇಡೀ ಪ್ರಪಂಚದಲ್ಲಿ ಆಚರಣೆ ಮಾಡ್ತಿದ್ದಾರೆ. ನಿಜಕ್ಕೂ ಆಚರಣೆ ಮಾಡಲೇಬೇಕಾಗಿರುವಂತಹ ಕರ್ತವ್ಯ ನಮ್ಮೆಲ್ಲರ ಮೇಲೆ ಇದೆ. ಆ ಒಂದು ಚೇತನ ಇಲ್ಲದೇ ಇದ್ದಿದ್ರೆ ಈ ದಿನ ನನ್ನ ಭಾರತ ಭಾರತ ಆಗ್ತಿರಲಿಲ್ಲ. ಇನ್ನೊಂದು ಪಾಕಿಸ್ತಾನನೋ ಇನ್ನೊಂದು ಯಾವುದೋ ಒಂದು ಆಫ್ಘಾನಿಸ್ತಾನನೋ ಆಗಂತ ಎಲ್ಲ ಚಾನ್ಸಸ್ಸು ಇತ್ತು. ನನ್ನ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ, ಅವರು ಹಾಕಿಕೊಟ್ಟಂಥ ದಾರಿ ಇವತ್ತು ಎಲ್ಲ ಶೋಷಿತ ವರ್ಗಗಳು, ಬರೀ ದಲಿತರಿಗೆ ಮಾತ್ರ ಸೀಮಿತ ಅಲ್ಲ ನನ್ನ ಅಂಬೇಡ್ಕರ್ ಅವರು, ಇಡೀ ಶೋಷಿತ ವರ್ಗ ಏನಿದೆ ಎಲ್ಲ ಮಧ್ಯಮ ವರ್ಗದವ್ರಿಗೂ ಕೆಳವರ್ಗದವರು, ಅವರು ಮಾತ್ರ ಅಲ್ಲ, ಇವನು ಶ್ರೀಮಂತರು ಇರ್ಬೋದು. ಆ ಶ್ರೀಮಂತರಿಗೂ ಇವತ್ತೊಂದು ರಕ್ಷಣೆ ಸಿಕ್ಕಿದೆ, ಉದ್ಯಮಿಗಳಿಗೂ ಒಂದು ರಕ್ಷಣೆ ಸಿಕ್ಕಿದೆ, ದೊಡ್ಡ ದೊಡ್ಡ ಎಲ್ಲ ಆಂಟ್ರಪ್ರಿನರ್ಸ್ ಇರ್ಬೋದು, ಬಡವರು ಇರ್ಬೋದು, ಎಲ್ಲರಿಗೂ ಒಂದೇ ರೀತಿಯ ಕಾನೂನನ್ನು ಕೊಟ್ಟಂತಹ ಮಹಾನ್ ಚೇತನ ನನ್ನ ಅಂಬೇಡ್ಕರ್ ಅವರು. ಯಾವ ಜನ್ಮದ ಪುಣ್ಯನೋ, ಎಷ್ಟು ಕೋಟಿ ಏನು ಆರಾಧ ಪ್ರಾರ್ಥನೆಗಳ ಫಲವೋ ಆ ಅಂಬೇಡ್ಕರ್ ಅನ್ನೋ ಚೇತನ ನನ್ನ ಭಾರತದಲ್ಲಿ ಹುಟ್ಟಿದ್ದು. ಇವತ್ತು ಅವರಿಂದ ಇಡೀ ದೇಶ ತೃಪ್ತಿಯಾಗಿದೆ. ಅವರಿಗೆ ಇಡೀ ದೇಶದ ಪರವಾಗಿ ಕೋಟ್ಯಾಂತರ ನಮನಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ತಾವು ಹೇಳ್ತಿದ್ರಿ ಇನಿಮಿಂಚೇನಹಳ್ಳಿಯಲ್ಲಿ ಅಂತ. ಇನಿಮಿಂಚೇನಹಳ್ಳಿಗೂ ನನಗೂ ಮೊದಲಿಂದ ಅವಿನಾಭಾವ ಸಂಬಂಧ. ಇನಿಮಿಂಚೇನಹಳ್ಳಿಯ ಯುವಕರು, ಹಿರಿಯರು ಎಲ್ಲರೂ ನನ್ನ ಮನೆ ಮಗನ ಥರ ಇವತ್ತಿಂದ ಅಲ್ಲ, ಸುಮಾರು ವರ್ಷಗಳಿಂದ ನನ್ನ ಅದೇ ರೀತಿ ಪ್ರೀತಿಯಿಂದ ನೋಡ್ಕೊತಾರೆ. ಈ ಬಾರಿ ಅಂಬೇಡ್ಕರ್ ಅವರ ದಿನಾಚರಣೆಯನ್ನು ಎಲ್ಲ ಆಚರಣೆ ಮಾಡಬೇಕು, ಪೆರಸನದಲ್ಲಿ ಮಾಡೋದಾ ಏನು ಅಂತ ನಾವು ಅನ್ಕೊತಾ ಇದ್ದಾಗ ನನ್ನ ಸ್ನೇಹಿತರಾದ ಸುಖೇಶ್ ಅವರಿರ್ಬೋದು, ನರಸಿಂಹಪ್ಪಣ್ಣ ಅವರಿರ್ಬೋದು, ಎಲ್ಲರೂ ನನ್ನ ನಮ್ಮೂರಿಗೆ ಬನ್ನಿ ಅಂತ ಹೇಳಿದ್ರು. ನಿಜಕ್ಕೂ ನನಗೂ ಇದೇ ಸರಿ ಅಂತ ಅನಿಸ್ತು. ಒಳ್ಳೆ ಜನ ಅಲ್ಲಿ ಹೋಗೋದ್ರಿಂದ ಮತ್ತು ನನ್ನ ಯುವಕರ ಮಿತ್ರರ ಜೊತೆ ಒಂದಷ್ಟು ಸಮಯ ಕಳೆದಾಗೂ ಆಗುತ್ತೆ, ಅಂಬೇಡ್ಕರ್ ಅವರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ದಂಗೆ ಆಗುತ್ತೆ ಅಂತ ಬಂದ್ವಿ. ಎಂದಿನಂತೆ ಅವರು ಇವತ್ತೇನು ನನಗಿದು ಹೊಸದಲ್ಲ, ನನ್ನ ಇನಿಮಿಂಚನಹಳ್ಳಿಯಲ್ಲಿ ಇದೇ ರೀತಿಯ ಸ್ವಾಗತ ಯಾವಾಗಲೂ ನಂಗೆ ಸಿಗ್ತಾ ಇದೆ, ಇದೇ ರೀತಿ ಪ್ರೀತಿ ಸಿಗ್ತಾ ಇದೆ. ಅದರ ಜೊತೆಗೆ ಇವತ್ತು ಒಂದು ವಿಶೇಷ ಏನಂತಂದರೆ, ನಮ್ಮ ನರಸಿಂಹಪ್ಪಣ್ಣ ಅವ್ರ ಮನೆಯಲ್ಲಿ ಇವತ್ತು ಆ ಹೆಣ್ಣು ಮಕ್ಕಳು ನನಗೆ ಕೊಟ್ಟಂಥ ಆತಿಥ್ಯ. ಅವ್ರ ಮನೆಯಲ್ಲಿ ಊಟ ಮಾಡೋದು ನನಗೆ ಗೊತ್ತಿರಲಿಲ್ಲ. ಇದ್ದಕ್ಕಿದ್ದಂಗೆ ಬರಲೇಬೇಕು ಅಂದರೆ ನಾನು ಜ್ಯೂಸ್ ಗೀಸ್ ಕುಡಿದ್ಬಿಟ್ಟು ಹೋಗೋದೇನೋ ಅಂತ ಬಂದರೆ ಈಗ ಇನ್ನೂ ಹನ್ನೆರಡು ಗಂಟೆ, ಈಗಲೇ ಊಟ ಮಾಡಬೇಕು ಅಂತಂದರು. ಕಷ್ಟ ಆಗುತ್ತೆ ನಾವು ಊಟ ಮಾಡೋಕ್ಕೆ ಇಷ್ಟು ಬೇಗ ಅಂತ ಕೂತ್ಕೊಂಡೆ. ಅಷ್ಟೊಂದು ಸವಿರುಚಿಯಾದ ಊಟ ಕೊಟ್ಟರು. ಸ್ವಲ್ಪ ಜಾಸ್ತಿನೇ ತಿಂದ್ವಿ ಅಂತ ಹೇಳ್ಬೋದು.
ಅಷ್ಟೊಂದು ಪ್ರೀತಿಯಿಂದ ನನಗೆ ಆತಿಥ್ಯವನ್ನು ಕೊಟ್ಟರು. ನಿಜಕ್ಕೂ ಒಂದು ನನ್ನ ಜೀವನದಲ್ಲಿ ಮರೆಯಲಾಗದ ಒಂದು ದಿನ ಅಂತ ಹೇಳ್ಬೋದು.
ಸರ್, ಈಗ ದಲಿತರ ಮನೆಯಲ್ಲಿ ಊಟ ಮಾಡೋದೇ, ಅವ್ರ ಮನೆಯಲ್ಲಿ ನೀರು ಕುಡಿಯೋದೇ ಒಂದು ದೊಡ್ಡ ಸಾಧನೆ ಅಂತ ಹೇಳ್ಕೊಳ್ಳುವಂಥ ಈ ಕಾಲದಲ್ಲಿ ಕೆಲವೊಬ್ಬ ನಾಯಕರ ಹತ್ರ ಹೇಳ್ಕೊಡ್ತಾರೆ. ನೀವು ಕೂಡ ದಲಿತರು ನಿಮ್ಮ ಸ್ನೇಹಿತರು ಸುಖೇಶ್ ಅವ್ರ ಮನೆಗೆ ಬಂದಿದ್ದೀರಿ, ಊಟ ಮಾಡಿದಿರಿ, ಯಾವ ರೀತಿ ಅನಿಸುತ್ತೆ, ಏನು ಸಂದೇಶ ಕೊಡ್ತೀರಿ ಸಮಾಜಕ್ಕೆ ಅಂತ?
ಸರ್, ಮೊದಲು ನಾವೊಂದು ಅರ್ಥ ಮಾಡ್ಕೊಬೇಕಾಗಿರೋದು, ಈಗ ಆ ಒಂದು ನನ್ನಂಥ ಏನು ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಲ್ಲಿ ಆ ಅಸಮಾನತೆ ಈಗೆಲ್ಲ ನನ್ನಂತಲ್ಲಂತೂ ಹೊರಟೋಗಿದೆ. ಎಷ್ಟೋ ಜನ ನನ್ನ ಸ್ನೇಹಿತರು, ಎಷ್ಟೋ ಜನ ನನ್ನ ಹತ್ರ ಕೆಲಸ ಮಾಡುವಂಥವ್ರು, ಅವ್ರು ಯಾವ ಜಾತಿ ಅಂತ ನನಗೆ ದೇವರಾಣಿಗೂ ಇದುವರೆಗೂ ಗೊತ್ತೇ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಅದನ್ನು ಮೀರಿ ಬದುಕ್ತಾ ಇರುವಂಥವ್ರು ನಾವೆಲ್ಲ, ನಮಗೇನು ಅನಿಸೋದೇ ಇಲ್ಲ. ಅದೇ ರೀತಿ ನಮ್ಮ ಮನೆಗಳಲ್ಲೂ ಹೇಳ್ಕೊಟ್ರು, ಇವತ್ತು ಅದೇ ರೀತಿ ಅದಕ್ಕಿಂತ ಮುಂದುವರೆದಾಗಿ ಭಾಗವಾಗಿ ನಾವು ಬದುಕ್ತಾ ಇದ್ದೀವಿ. ನನಗೆ ಇವತ್ತವರೆಗೂ ನರಸಿಂಹಣ್ಣ ನನಗೆ ಗೊತ್ತಿರೋಂಗೆ ಹತ್ತು ವರ್ಷಗಳಿಂದ ನಂಗೆ ಪರಿಚಯ. ನಾನು ನಿಜವಾಗ್ಲೂ ಹೇಳ್ತೀನಿ, ಪ್ರಮಾಣ ಮಾಡಿ ಹೇಳ್ತೀನಿ, ನರಸಿಂಹಣ್ಣ ದಲಿತರು ಅಂತ ನಂಗೆ ಗೊತ್ತೇ ಇರಲಿಲ್ಲ, ನನಗೆ ಬೇಕಾಗೂ ಇರಲಿಲ್ಲ. ಇವತ್ತು ಬಂದಾಗ ಅವ್ರ ಮನೆಗೆ ಊಟಕ್ಕೆ ಅಂತಂದರು. ಈಗ ನೀವು ಅದಕ್ಕೆ ಕೇಳ್ತಾ ಇದ್ದೀರಾ ದಲಿತರ ಮನೆಯಲ್ಲಿ ಊಟ ಮಾಡಿದ್ರಿ ಅಂತ. ನೋ, ನನ್ನ ಸ್ನೇಹಿತರ ಮನೆಯಲ್ಲಿ, ನನ್ನವರ ಮನೆಯಲ್ಲಿ ಊಟ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಇದಕ್ಕೊಂದು ಬೇರೆನೇ ಒಂದು ಪಟ್ಟ ಕಟ್ಟಕ್ಕೆ ನಾನು
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸಂದೀಪ್ ರೆಡ್ಡಿ ಅವರ ನಡೆ ತುಂಬಾ ಕುತೂಹಲ ಕೆರಳಿಸುತ್ತೆ. ಕೆಲವೊಂದು ಬಾರಿ ಎದುರಾಳಿಗಳಿಗೆ ಒಂದು ರೀತಿ ನಿಮ್ಮ ನಡೆ ಅವ್ರಿಗೆ ಭಯ ಹುಟ್ಟುವಂತ ರೀತಿ ಕೂಡ ಆಗ್ತಾ ಇದೆ. ನಿಮ್ಮ ಮುಂದಿನ ರಾಜಕೀಯ ನಡೆ ಏನು ಅಂತ?
ಇಲ್ಲ. ನೋಡಿ, ನಾನು ಭಯ ಹುಟ್ಟಿಸುವಂಥ ಯಾವುದೇ ಕೆಲಸನೂ ಮಾಡ್ತಾ ಇಲ್ಲ. ಪ್ರೀತಿಯಿಂದ ಚಿಕ್ಕಬಳ್ಳಾಪುರವನ್ನು ಕಟ್ಟಬೇಕು ಅನ್ನೋದು ನನ್ನ ಆಶಯ. ಚುನಾಯಿತ ಪ್ರತಿನಿಧಿಗಳು ಯಾರೇ ಇರ್ಬೋದು, ಇವತ್ತಿರ್ಬೋದು, ಮುಂದೆನೂ ಬೇರೆಯವರೇ ಆಗ್ಬೋದು, ಅದು ನಾನಾಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಎಲ್ಲರ ಜೊತೆ ಸೇರಿ ಕೆಲಸ ಮಾಡೋವಂಥ ಮನಸ್ಥಿತಿ ನಂದು. ನನ್ನ ಚಿಕ್ಕಬಳ್ಳಾಪುರ ಸುಂದರವಾಗಬೇಕು, ಚಿಕ್ಕಬಳ್ಳಾಪುರ ಕರ್ನಾಟಕಕ್ಕೆ ಅತ್ಯಂತ ಉನ್ನತ ಕೊಡುಗೆಗಳನ್ನು ಕೊಡಬೇಕು. ಚಿಕ್ಕಬಳ್ಳಾಪುರದ ಏನು ಸರ್ ಎಂ ವಿಶ್ವೇಶ್ವರಯ್ಯನವರಿದ್ದರು, ಅವರು ಈ ರೀತಿ, ಮತ್ತು ನನ್ನ ರೈತರು ಏನಿದ್ದಾರೆ, ಅವ್ರು ಕೊಡುವಂತಹ ತರಕಾರಿ, ಅವ್ರು ಕೊಡುವಂಥ ಹೂವು, ಅವ್ರು ಕೊಡುವಂಥ ಹಣ್ಣುಗಳು, ಇದು ಏನು ಪ್ರತಿ ಒಂದು ಭಾಗಕ್ಕೂ ಇಡೀ ಪ್ರಪಂಚದಾದ್ಯಂತ ಸೇರ್ತಾ ಇದೆ. ಇದರ ಒಂದು ಕೆಲಸ ಇನ್ನಷ್ಟು ಹೆಚ್ಚಾಗಬೇಕು. ವಿಶ್ವೇಶ್ವರಯ್ಯನವರ ಒಂದು ಕನಸಿನ ಏನು ಕರ್ನಾಟಕ ನನ್ನ ಚಿಕ್ಕಬಳ್ಳಾಪುರದಿಂದನೇ ಸ್ಟಾರ್ಟ್ ಆಗಬೇಕು. ಆ ರೀತಿ ಅಂತ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು. ಯಾರ ಬಗ್ಗೆನೂ ನನಗೆ ದ್ವೇಷ ಇಲ್ಲ. ಯಾರ್ಯಾರು ರಾಜಕೀಯದಲ್ಲಿದ್ದಾರೆ, ಯಾರ್ಯಾರು ರಾಜಕೀಯಕ್ಕೆ ಬರಬೇಕು ಅಂತಿದ್ದಾರೆ, ಎಲ್ಲರ ಜೊತೆ ಸೇರಿ ಕೆಲಸ ಮಾಡುವಂಥ ಮನಸ್ಥಿತಿ ನಂದು. ಅವರೆಲ್ಲರೂ ನನ್ನವರೇ. ನನಗೆ ಯಾವುದೇ ರೀತಿ ರಾಜಕೀಯ ಉದ್ದೇಶಗಳನ್ನು ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇಲ್ಲ. ಆದರೆ ರಾಜಕೀಯ ಅನ್ನೋದು ಪ್ರಜಾಪ್ರಭುತ್ವದ ಅತ್ಯುತ್ ಒಂದು ಅವಿಭಾಜ್ಯ ಅಂಗ. ಅದು ಬೇಕು ಅಂತನೂ ಅಲ್ಲ, ಬೇಡ ಅಂತನೂ ಅಲ್ಲ. ಪ್ರತಿಯೊಬ್ಬರಿಗೂ ರಾಜಕೀಯ ಬೇಕು. ಓಟ್ ಹಾಕೋನಿಂದ ಹಿಡಿದು, ವಿಮರ್ಶೆ ಮಾಡೋನಿಂದ ಹಿಡಿದು, ಆಡಳಿತ ಮಾಡೋನವರೆಗೂ ರಾಜಕೀಯ ತುಂಬ ಇಂಪಾರ್ಟೆಂಟ್. ಅದನ್ನು ಸೈಡ್ಗಿಟ್ಟು ನಾವು ಜೀವನ ಮಾಡೋಕ್ಕಾಗೋದಿಲ್ಲ. ಸೊ ರಾಜಕೀಯನ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳೋಣ. ಅದು ಬಿಟ್ಟು ರಾಜಕೀಯನೇ ಮೈಯೆಲ್ಲ ಬಳ್ಕೊಂಡು ಓಡಾಡೋವಂಥ ಪರಿಸ್ಥಿತಿ ಇಲ್ಲ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರೋಣ. ಪ್ರದೀಪ್ ಈಶ್ವರ್ ಅವರು ಇರ್ಬೋದು, ಸುಧಾಕರ್ ಅವರು ಇರ್ಬೋದು, ಅಥವಾ ಇನ್ನಿತರೆ ಯಾರೇ ನಾಯಕರಿರ್ಬೋದು, ಅವರೆಲ್ಲರಿಗೂ ಒಳ್ಳೆ ಕೆಲಸ ಮಾಡ್ತಿದ್ರೆ ನನ್ನ ಬೆಂಬಲ ಇದೆ.